ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಒಂದು ಬ್ರೈಡಲ್ sareekuchuu ತೋರಿಸ್ತಾ ಇದ್ದೀನಿ ನೋಡಿ. ನಾನು ಅದಕ್ಕೆ ಪ್ಲಾಸ್ಟಿಕ್ದು ರಿಂಗ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡ ಸೈಜು. ನಾನಿವಾಗ ಆರೆಳೆ ದಾರ ಸುತ್ತಕೊಂಡಿರೋದನ್ನ ಆ ಬೀಡ್ಸ್ ಒಳಗಡೆ ಹಾಕಿ ಎರಡು ಸಲ ಗಂಟಾಕ್ತಾಯಿದ್ದೀನಿ ನೋಡಿ. ಇದೇ ರೀತಿ ಗಂಟಾಕೋಬೇಕು. ಗಂಟಾಕ್ಕೊಂಡು ನೀರು ಗಂಟಾಕಿದ್ದೀವಲ್ಲ ಅದ್ರ ಸೆಂಟ್ರಲ್ಲಿ ಸ್ವಲ್ಪ ಲೂಸಿಗೆ ಗಂಟು ಹಾಕ್ಕೊಂಡು ಮೇಲ್ಗಡೆ ಗಂಟನ್ನ ಟೈಟ್ ಮಾಡ್ಕೊಂಡಿರಬೇಕು. ಆವಾಗ ಅಲ್ಲಿ ಹೋಲ್ ಇರುತ್ತೆ ಸೆಂಟ್ರಲ್ಲಿ, ಅದರೊಳಗೆ ನೀಡಲ್ನ ಹಾಕಿ ಒಂದು ಸಲ ನೀಡಲ್ ಮೇಲೆ ದಾರ ಸುತ್ತಿ ಆ ಬೀಡ್ ಒಳಗಡೆ ರಿಂಗ್ ಬೀಡ್ ಒಳಗಡೆ ಹಾಕಿ ದಾರನ ತಂದು ಎರಡು ದಾರ ಇರುತ್ತೆ ಲಾಕ್ ಮಾಡಿ ಒಂದು ಚೈನ್ ಹಾಕಿ ಮತ್ತೆ ನೀಡಲ್ ಮೇಲೆ ದಾರನ ಒಂದು ಸಲ ತೊಗೊಂಡು ಮತ್ತೆ ಬೀಡೊಳಗಡೆ ಹಾಕಿ ಎರಡಕ್ಕೊಂದು ಸಾರಿ ಅಂದರೆ ಹತ್ರ ಗಂಟು ಹಾಕಿದ್ವಲ್ಲ ಅಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿದೆ ನೋಡಿ. ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಬೀಡೊಳಗಡೆ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ನಾವು ಡಬಲ್ ಕ್ರೋಶ ಥರ ಮಾಡ್ಕೋಬೇಕು. ಅಂದರೆ ಸಿಂಗಲ್ ಕ್ರೋಶ ಮಾಡಿದ್ರೆ ತುಂಬಾ ಇದಾಗುತ್ತೆ, ಹೋಲ್ಸ್ ಕಾಣಲ್ಲ ಬೇರೆ ಮತ್ತೆ ನಾವು ಬೇರೆ ಸ್ಟೆಪ್ ಡಿಸೈನ್ ಮಾಡೋಕ್ಕೆ. ಹಾಗಾಗಿ ಅಂದರೆ ಬೀಡಲ್ಲಿ ನಾವು ಸ್ವಲ್ಪ ದೊಡ್ಡ ಬೀಡು ಬರುತ್ತೆ ಇದು, ಇನ್ನೊಂದು ಸ್ವಲ್ಪ ದಪ್ಪ ಬರುತ್ತೆ ರಿಂಗು. ಆ ಥರ ರಿಂಗು ಸ್ವಲ್ಪ ಕಡಿಮೆ ಕಂಬಗಳನ್ನ ಹಾಕ್ಕೋಬೋದು. ಇದು ಸ್ವಲ್ಪ ಜಾಸ್ತಿ ಕಂಬಗಳು ಹಾಕ್ಕೋಬೇಕಾಗುತ್ತೆ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೇಮ್ ನಾವು ಯಾವ ಥರ ಡಬಲ್ ಕ್ರೋಶ ಮಾಡ್ತೀವೋ ಅದೇ ಥರನೇ ಫುಲ್ಲು ರಿಂಗು ಸುತ್ತಲೂ ಹಾಕಬೇಕು. ಅಂದರೆ ನಾವು ಸ್ಟಾರ್ಟಿಂಗ್ ಇದಕ್ಕೆ ಗಂಟಾಕಿ ಲಾಕ್ ಮಾಡಿಕೊಂಡು ಮಾಡಿಕೊಂಡ್ರೆ ಕರೆಕ್ಟಾಗಿ ಅದು ಫಿನಿಶಿಂಗಾಗಿ ಬರುತ್ತೆ. ಬಟ್ ಅದು ಥ್ರೆಡ್ಡು ಲಾಸ್ಟಿಗೆ ನಾವು ಗಮ್ ಪೇಸ್ಟ್ ಮಾಡಿದ್ರೆ ಆಗುತ್ತೆ, ಏನು ತೊಂದರೆ ಇಲ್ಲ. ಆ ಥರ ಗಂಟು ಮಾ ಹಾಕಿ ಹಾಕಿದ್ರೇ ಒಂದು ಫಿಟ್ಟಿಂಗಾಗಿ ಬರೋದು ನೋಡಿ. ಅಂದರೆ ನೀವು ಇದನ್ನು ಸೂಜಿಲೂ ಹಾಕ್ಬೋದು, ಮಾಮೂಲಿ ನೀಡಲ್ಲು ದಪ್ಪದ ಬರುತ್ತೆ ನೋಡಿ, ಅದರಲ್ಲೂ ಆರೆಳೆ ಥ್ರೆಡ್ ಸುತ್ತಕೊಂಡು ಅದೇ ಥರನೂ ಹಾಕ್ಬೋದು ನೀಡಲಲ್ಲೂ. ಕ್ರೋಶ ಇಲ್ಲ ಅಂದರೆ ನಾನು ಆ ಥರ ತೋರಿಸಿಲ್ಲ, ಕ್ರೋಶದಲ್ಲೇ ಹಾಕೋದು ತೋರಿಸ್ತಾ ಇದ್ದೀನಿ. ಅಂದರೆ ಇದು ಒಂದು ಮೂವತ್ತಾರು ಕಂಬ ಏನೋ ಇದಕ್ಕೆ ಆಗುತ್ತೆ. ಇದಕ್ಕಿಂತ ದಪ್ಪ ರಿಂಗ್ ಬರೋದು ಒಂದು ಕ ಸ್ವಲ್ಪ ಕಡಿಮೆ ಹಿಡ್ಸುತ್ತೆ. ಅಂದರೆ ಸ್ವಲ್ಪ ಲೆಂತ್ ಸಾರಿ ಅಗಲ ಜಾಸ್ತಿ ಇರಲ್ಲ, ಇದು ಒಂದು ಸ್ವಲ್ಪ ಅಗಲ ಜಾಸ್ತಿ ಬರೋದ್ರಿಂದ ಸ್ವಲ್ಪ ಸ್ಮಾಲು ರಿಂಗ್ ಬೀಡಿದು. ಅಂದರೆ ನಾವು ಇದನ್ನು ಅರ್ಧ ಹಾಕಿ ಇನ್ನರ್ಧ ಬೇರೆ ಡಿ ಕಲರ್ದು ಆ ಥರನೂ ಹಾಕ್ಕೋಬೋದು. ನಾನು ಒಂದೇ ಕಲರಲ್ಲಿ ಫುಲ್ ರೌಂಡಿಗೆ ಕಂಬಗಳ್ನ ಹಾಕ್ಕೋತಾಯಿದ್ದೀನಿ. ಏನಿಲ್ಲ, ಮಾಮೂಲಿ ನೋಡಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಆ ಬೀಡ್ ಒಳಗಡೆ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ಸೇಮ್ ಇದೇ ಥರ. ಅಂದರೆ ಕಂಬಗಳ್ನ ನೀಟಾಗಿ ಹಾಕ್ಕೋಬೇಕು ನಾವು, ಯಾಕೆಂದರೆ ಇದು ಸ್ವಲ್ಪ ಪ್ಲಾಸ್ಟಿಕ್ ರಿಂಗ್ ಇರೋದ್ರಿಂದ ಸ್ವಲ್ಪ ಜರುಗಾಡುತ್ತೆ. ಬಟ್ಟು ನಾವು ಖಾಲಿ ಬಿಡಬಾರ್ದು. ಎಷ್ಟು ಸ್ಟಾರ್ಟಿಂಗ್ ನಾವು ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ಕೊಂಡು ಆಮೇಲೆ ನಾವು ಕೌಂಟಿಂಗ್ ಮಾಡಿಕೊಂಡು ಮತ್ತೆ ಬೇರೆ ಕಂಬಗಳಿಗೂ ಅಷ್ಟೇ. ಅಂದರೆ ಮಾಮೂಲಿ ನಾವು ಎಷ್ಟು ಹಾಕಿರ್ತೀವೋ ಅಷ್ಟೇ ಹಿಡ್ಸುತ್ತೆ, ತೊಂದರೆ ಇಲ್ಲ. ಒಂದು ಕಂಬ ಹೆಚ್ಚಿಗೆ ಆದ್ರೂ ಏನು ತೊಂದರೆ ಆಗೋದಿಲ್ಲ. ಬಟ್ಟು ನಾವು ಕರೆಕ್ಟಾಗಿ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಡಿಸೈನು ಬರುತ್ತೆ, ಫಿನಿಶಿಂಗು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದಕ್ಕೆ ಆರೆಳೆ ತಪ್ಪಿದ್ರೆ ಏಳೆಳೆ ಬೇಕಾದ್ರೂ ಸುತ್ತಕೊಂಡು ಮಾಡ್ಕೋಬೋದು. ಅದು ಸ್ವಲ್ಪ ಸೆವೆನ್ ಎಳೆ ಆದರೆ ಸ್ವಲ್ಪ ತಿಕ್ನೆಸ್ಸು ಜಾಸ್ತಿ ಇರುತ್ತೆ. ನಾವು ಮಾಮೂಲಿ ಸಿಕ್ಸ್ ಎಳೆ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಕಂಬಗಳ್ನ ನೀಟಾಗಿ one by one one by one ಒಂದ್ರ ಮೇಲೊಂದು ಹಾಕ್ಕೋಬಾರ್ದು, ಇದೇ ಥರ ಹಾಕ್ಕೋಬೇಕು. ಬಟ್ ಲೂಸ್ ಲೂಸ್ ಹಾಕ್ಕೋಬಾರ್ದು, ಕ್ಲೀನಾಗಿ ಟೈಟುಗೆ ಹಾಕ್ಕೋಬೇಕಾಗುತ್ತೆ. ನೋಡಿ ಫುಲ್ಲು ರಿಂಗ್ ಫುಲ್ಲು ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ನೀವು ಸ್ಲೋ ಮಾಡಿಕೊಂಡು ನೋಡ್ಬೋದು. ಏಕೆಂದರೆ ನಾವು ರಿಂಗು ಫುಲ್ಲು ಹಾಕಿ ಒಂದು ಕಲರಲ್ಲಿ ಇನ್ನೊಂದು ಕಲರಲ್ಲಿ ಬೇರೆ ಕಲರ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಹಾಫ್ ಅದು ಹಾಫ್ ಇದು ಆ ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ ಇವಾಗ ಇವಾಗೆಲ್ಲ ಡಬಲ್ ಕ್ರೋಶ ಆಯಿತು. ಸ್ಟಾರ್ಟಿಂಗು ನಾವು ಗಂಟು ಹಾಕಿ ಒಂದು ಸಾರಿ ಒಂದು ಚೈನ್ ಹಾಕಿದ್ವಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ, ಆ ಹೋಲೊಳಗೆ ಹಾಕಿ ನಾವು ಲಾಕ್ ಮಾಡ್ಕೋಬೇಕು. ಅಕಸ್ಮಾತ್ ಸ್ವಲ್ಪ ಹೆಚ್ಚು ಕಮ್ಮಿ ಬಂತು ಅಂದರೆ ಮತ್ತೆ ಇನ್ನೊಂದು ಹೋಲ್ಗೆ ಹಾಕಿ ಅಲ್ಲೇ ಅಡ್ಜಸ್ಟ್ಮೆಂಟಲ್ಲಿ ನಾವು ಈ ಥರ ಲಾಕ್ ಮಾಡ್ಕೋಬೇಕು ಸಮ ಬರೋಂಗೆ. ಆವಾಗ ಒಂದೆರಡು ಚೈನ್ ಹಾಕ್ಬಿಟ್ಟು ಥ್ರೆಡನ್ನು ಕಟ್ ಮಾಡಿ ನೀಡಲ್ನ ಮೇಲೆ ಎಳೀರಿ. ಆವಾಗ ನೋಡಿ ಇದೇ ಥರ ಪರ್ಫೆಕ್ಟಾಗಿ ಬರುತ್ತೆ, ಏನಾಗಲ್ಲ. ಅದನ್ನು ಥ್ರೆಡ್ನ ಗಮ್ ಪೇಸ್ಟ್ ಮಾಡಿ ಅದೇ ಥರ ನಾನು ಬೀಡ್ಸ್ಗಳು ಮಾಡ್ಕೊಂಡಿದ್ದೀನಿ ರಿಂಗ್ ಬೀಡನ್ನ. ಇವಾಗ ನೋಡಿ ಗಮ್ ಪೇಸ್ಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬೇರೆ ಕಲರ್ ಥ್ರೆಡ್ ತೊಗೊಂಡು ಅದನ್ನು ನಾನು ಆರೆಳೆ ತೊಗೊಂಡಿದ್ದೀನಿ. ನೋಡಿ ಇವಾಗ ಹಿಂದಗಡೆ ಲಾಕ್ ಮಾಡ್ಕೊಳ್ಳಿ, ಎಲ್ಲ ಏನಾಗಲ್ಲ, ಅದು ಹಿಂದೆ ಹೋಗುತ್ತೆ. ಮತ್ತು ಟೂ ಚೈನ್ ಹಾಕ್ಕೋಬೇಕು.
ಸ್ಟಾರ್ಟಿಂಗ್ ನಾವು ಯಾವ ಎಷ್ಟು ಇದ್ರ ಥರ ಹಾಕ್ಕೋಬೋದು. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ನೋಡಿ, ನಾವು ಇವಾಗ ಫಸ್ಟಿಗೆ ಚೈನ್ ಹಾಕೊಂಡ್ವಲ್ಲ, ಆ ಕಂಬದ ಪಕ್ಕದಲ್ಲಿ ಇರೋದು ಬಿಟ್ಟು ನೆಕ್ಸ್ಟ್ ಕಂಬದ್ದು ಹೋಲ್ಗೆ ನಾವು ಡೈರೆಕ್ಟು ನೀಡಲ್ ಮೇಲೆ ದಾರ ಸುತ್ತಕೊಂಡು ಅಲ್ಲಿಗೆ ಚುಚ್ಕೊಂಡು ತೆಗೆದು ಡಬಲ್ ಕ್ರೋಶ ಇಲ್ಲೂ ಅಷ್ಟೇ ನೋಡಿ. ಇವಾಗ ನೀವು ಬೇಕು ಅಂದರೆ ಒಂದು ಚೈನ್ ಹಾಕ್ಕೊಂಡು ಆಮೇಲೆ ನೀಡಲ್ ಮೇಲೆ ದಾರ ಸುತ್ಕೋಬೋದು. ನಾನು ಡೈರೆಕ್ಟು ಹಾಗೇ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇದೇ ಥರ ತೊಗೋತಾ ಇದ್ದೀನಿ ನೋಡಿ. ಒನ್ ಟೈಮ್ ತೊಗೊಂಡೆ, ಹಾಗೆ ಇಟ್ಕೊಂಡೆ. ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಅದು ಕಂಬದ ಒಳಗಡೆ ಹಾಕಿ ಮತ್ತೆ ದಾರ ಮೇಲೆತ್ತದೆ. ಅಂದರೆ ಕರೆಕ್ಟಾಗಿ ನಾನು ಅದರೊಳಗಡೆನೇ ಹಾಕಿ ಹಾಕಿ, ಅಂದರೆ ನಾವು ಫೋರ್ ಟೈಮ್ ಬೇಕಾದರೂ ಹಾಕ್ಕೋಬೋದು, ಫೈವ್ ಟೈಮ್ ಬೇಕಾದರೂ ಹಾಕ್ಕೋಬೋದು. ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಥ್ರೆಡ್ಡು ಬಿಚ್ಕೊಳ್ಳೋ ಥರ ಆಗುತ್ತೆ. ಸ್ವಲ್ಪ ಬೆರಳಲ್ಲಿ ಸ್ವಲ್ಪ ಹಿಂದೆ ಮಾಡ್ಕೊಂಡು ಇಟ್ಕೊಂಡು ಇದನ್ನು ಸ್ಟಾರ್ಟಿಂಗ್ ಹಾಕ್ಕೋಬೇಕು ನೋಡಿ. ಇವಾಗ ಎಲ್ಲ ದಾರನೂ ಒಟ್ಟಿಗೆ ತಂದು ನಾನು ಲಾಕ್ ಮಾಡಿದೆ. ಇವಾಗ ಮತ್ತೆ ಡೈರೆಕ್ಟು ನೀಡಲ್ ಮೇಲೆ ದಾರ ಸುತ್ತಕೊಂಡು ನೋಡಿ, ನಾವಲ್ಲಿ ಬೊಫೆ ಟೈಪ್ ಮಾಡ್ಕೊಂಡಿದ್ದೀವಲ್ಲ, ಅದ್ರ ಪಕ್ಕದ್ದು ಕಂಬ ಬಿಟ್ಟು ಅದ್ರ ಪಕ್ಕದ್ದು, ಅಂದರೆ ಒಂದು ಕಂಬ ಬಿಟ್ಟು ಒಂದು ಕಂಬ, ಅದೇ ಥರ ನಾವು ಮಾಡ್ಕೊಂಡು ಹೋಗಬೇಕು ಇದನ್ನು. ಇವಾಗ ನೋಡಿ ಮತ್ತೆ ಚೈನ್ ಮಾಡ್ಕೊಂಡ್ವಲ್ಲ, ಇವಾಗ ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ನಾವು ಸ್ಟಾರ್ಟಿಂಗು ನಾವು ದಾರ ಎಷ್ಟು ಲೂಸ್ ಇಟ್ಕೊಂಡಿರ್ತೀವೋ ಅದು ಅಷ್ಟು ಲೂಸ್ಗೆ ನಾವು ಮಾಡ್ಕೋಬೇಕಾಗುತ್ತೆ ನೋಡಿ. ಇದೇ ಥರ ಅಂದರೆ ಒಟ್ಟಿಗೆ ನಾವು ಇಲ್ಲಿ ಲಾಕ್ ಮಾಡಬೇಕು ಅಷ್ಟೇ ನೋಡಿ. ಇವಾಗ ತೋರಿಸ್ತೀನಿ ನೋಡಿ. ನೀಡಲ್ ಮೇಲೆ ದಾರ ತೊಗೊಂಡು ನೋಡಿ, ಈ ಕಂಬ ಅಲ್ಲ, ಅದ್ರ ಪಕ್ಕದ ಕಂಬ, ಅಂದರೆ ಒಂದು ಕಂಬ ಬಿಟ್ಟು ನಾವು ಬೊಫೆ ಮಾಡ್ಕೊಂಡ್ರೆ ಒಂದು ಕಂಬ ಬಿಟ್ಟು ಅಲ್ಲಿಗೆ ನೀಡಲ್ ಹಾಕಿ ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು ಮಾಡಿ. ನೀವು ಬೇಕು ಅಂದರೆ ನೋಡಿ ಇಲ್ಲಿ ಒಂದು ಸಿಂಗಲ್ ಕ್ರೋಶ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ದಾರನ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ದಾರನ ಒಂಚೂರು ಮೇಲಕ್ಕೆ ಎತ್ಕೊಳ್ಳಿ. ಮತ್ತು ನೀಡಲ್ ಮೇಲೆ ದಾರ ತೊಗೊಂಡು ನೋಡಿ ಅದೇ ಲೆವೆಲಿಗೆ ಅಲ್ಲಿಗೆ ಎಳ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಸೇಮ್ ಮತ್ತೆ ಅದೇ ಥರ, ಅಂದರೆ ಯಾವುದನ್ನು ಲಾಕ್ ಮಾಡಬಾರ್ದು, ನಾವು ಒಂದು ಫೋರ್ ಟೈಮು ಈ ಥರ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ನೀಡಲ್ ಮೇಲೆ ದಾರಗಳ್ನ ಇಟ್ಕೊಂಡು ಒಂದೇ ಸಲ ಲಾಕ್ ಮಾಡ್ಕೋಬೇಕು ನೋಡಿ. ಇಷ್ಟು ಮೂರು ಬೊಫೆ ಟೈಪು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ ಇದು. ಮಾಮೂಲಿ ಸ್ಯಾರಿಗೂ ಇದೇ ಥರ ಕ್ರೋಶದಲ್ಲಿ ಹಾಕ್ತೀವಲ್ಲ ಅದೇ ಥರನೂ ಹಾಕ್ಕೋಬೋದು. ಇದು ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಸೇಮ್ ಒಂದು ಕಂಬ ಬಿಟ್ಟು ಒಂದು ಕಂಬ ನೀಡಲ್ ಮೇಲೆ ದಾರ ಸುತ್ತಕೊಂಡು ಒಂದು ಕಂಬ ಬಿಟ್ಟು ಒಂದು ಕಂಬದಲ್ಲಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ಮಾಡಿ, ನೀವು ಬೇಕು ಅಂದರೆ ಚೈನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟು ಸ್ವಲ್ಪ ದಾರ ಮೇಲೆತ್ಕೊಂಡು ಅದಕ್ಕೆ the needle ಮೇಲೆ ದಾರನ ತಗೊಂಡು ಮತ್ತು ನಾವು ಆ ಕಂಬ ಮಾಡ್ಕೊಂಡಿದ್ವಲ್ಲ ಅದರೊಳಗಡೆನೆ ನೀವು ಥ್ರೆಡನ್ನು ತಗೊಬನ್ನಿ, ಮತ್ತು ನೀಡಲ್ ಮೇಲೆ ಇಟ್ಕೊಂಡು ನಾವು ಫೋರ್ ಟೈಮು ಅಥವಾ ಫೈವ್ ಟೈಮು ನಾವು ಎಷ್ಟು ಸಲ ಬೇಕೋ ಅಷ್ಟು ಸಲ ಮಾಡ್ಕೋಬೋದು.
ಸೇಮ್ ಹಂಗೆ ಬರುತ್ತೆ. ಸ್ವಲ್ಪ ನೀವು ಅಬ್ಸರ್ವ್ ಮಾಡಿಕೊಂಡು ನೋಡ್ಕೋಬೇಕು. ನೋಡಿ, ಪಕ್ಕದ್ದು ಅಂದರೆ ನಾನು ಒಂದೊಂದು ಕಂಬ ಬಿಟ್ಟು ಪಕ್ಕ ಪಕ್ಕನೇ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಎರಡು ಕಂಬ ಬಿಟ್ಟು ಇನ್ನೊಂದು ಕಂಬ, ಮೂರನೇ ಕಂಬಕ್ಕೆ ಆ ಥರ ಬೇಕಾದ್ರೂ ಮಾಡ್ಕೋಬೋದು. ನಾನು ಡಿಸೈನ್ ಹತ್ರ ಹತ್ರ ಇದ್ದರೆ ಒಂಥರ ತುಂಬಾ ಲುಕ್ ಕೊಡುತ್ತೆ. ಅದು ಹೇಗೆ ಹಾಕಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಅದರಿಂದ ನಾನು ಈ ಥರ ಹಾಕ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಸ್ಯಾರಿಗಳು ಕಲರ್ ವೈಸು ಹೇಗಿರುತ್ತೆ ಅದ್ರ ಮೇಲೆ ನೀವು ಹಾಕ್ಕೋಬೋದು. ಅಂದರೆ ತ್ರೀ ಕಲರಲ್ಲಿ ನಾನು ಹಾಕಿದ್ದೀನಿ. ನೀವು ಸ್ಯಾರಿಗಳು ತ್ರೀ ಕಲರ್ ಇದ್ದರೆ ಹೇಗಪ್ಪ ಹಾಕ್ಕೊಳ್ಳೋದು ಅಂತ ಅಂದ್ಕೊಳ್ಳುವಾಗ ಈ ಥರ ಎಲ್ಲ ಹಾಕ್ಕೋಬೋದು. ಬಿಗಿನರ್ಸ್ಗೂ ತುಂಬಾ ಈಸಿನೇ ಇದು, ಏನು ತುಂಬ ಕಷ್ಟ ಏನಿಲ್ಲ. ನಿಮಗೆ ರೌಂಡ್ ಬೀಡ್ಸ್ ಹಾಕೋಕ್ಕೆ ಕ್ರೋಶದಲ್ಲಿ ಬರಲಿಲ್ಲ ಅಂದರೆ ಸೂಜಿಲೂ ಹಾಕ್ಕೋಬೋದು. ನೋಡಿ, ನೀಡಲ್ ಮೇಲೆ ದಾರ ತೊಗೊಂಡು ಅದ್ರ ಪಕ್ಕದ್ದು ಬಫ್ ಮಾಡ್ಕೊಂಡಿರೋ ಪಕ್ಕದ್ದು ಕಂಬ ಬಿಟ್ಟು ಅದ್ರ ಪಕ್ಕದ ಕಂಬಕ್ಕೆ ನಾನು ಚುಚ್ಕೊಂಡು ದಾರನ ತಂದು ಡಬಲ್ ಕ್ರೋಶ ಮಾಡಿಕೊಂಡು, ಅಂದರೆ ನಾನು ಇಲ್ಲಿ ಯಾವುದಕ್ಕೂ ಒಂದು ಒಂದು ಸಿಂಗಲ್ ಚೈನ್ ಮಾಡ್ಕೊಂಡಿದ್ರೆ ಆಗ್ತಾಯಿತ್ತು, ಬಟ್ ನಾನು ಮಾಡ್ಕೊಂಡಿಲ್ಲ. ನಿಮಗೆ ತುಂಬ ಕಷ್ಟ ಅಂತ ಅನಿಸಿದ್ರೆ ನೀವು ಒಂದು ಚೈನ್ ಹಾಕ್ಕೊಂಡು ನೀವು ಆಮೇಲೆ ನೀಡಲ್ ಮೇಲೆ ದಾರ ತೊಗೊಂಡು ಈ ಥರ ಬಫ್ ಮಾಡ್ಕೊಳ್ಳಿ. ಏಕೆ ಅಂದರೆ ಕೆಲವು ಟೈಮು ಒಂದು ಸಲ ಬಿಗಿ, ಒಂದು ಸಲ ಲೂಸು ಆ ಥರ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರಲ್ಲ ಇದು ಡಿಸೈನು. ಏಕೆಂದರೆ ನಾವು ಒಂದೇ ಲೆವೆಲಲ್ಲಿ ನಾವು ಇಟ್ಕೊಂಡ್ರೆ ಕರೆಕ್ಟಾಗಿ ನಾವು ಆ ಬಫ್ ಒಳಗೆ ಫುಲ್ಲು ಥ್ರೆಡ್ ಒಳಗೆ ನಾವು ನೀಡಲ್ನ ತೆಗಿಬೋದು. ಇಲ್ಲಾಂದರೆ ಸೆಂಟ್ರಲ್ಲೆಲ್ಲ ನೀಡಲ್ ಸಿಗಾಕ್ಕೊಂಡು ಥ್ರೆಡ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಮತ್ತು ಹಾಕಿದ್ದೆಲ್ಲ ಮತ್ತೆ ಬಿಚ್ಕೋಬೇಕಾಗುತ್ತೆ, ತುಂಬ ರಿಸ್ಕ್ ಅನಿಸುತ್ತೆ. ನೋಡಿ, ಇವಾಗ ಅದೇ ಲೆವೆಲಲ್ಲಿದ್ದರೆ ನೋಡಿರಿ ಈಸಿಯಾಗಿ ನೀಡಲ್ನ ಆಚೆ ತರ್ಬೋದು. ಸೇಮು ನಾನಿಲ್ಲಿ ಸ್ವಲ್ಪ ಫಾಸ್ಟಾಗಿ ಹಾಕ್ತಾಯಿದ್ದೀನಿ, ನೀವು ಸ್ಲೋ ಮಾಡಿಕೊಂಡು ಡಿಸೈನ್ ನೋಡ್ಕೊಳ್ಳಿ. ತುಂಬಾ ಈಸಿ ಇದೆ. ಇದರಲ್ಲೇ ತುಂಬ ಡಿಸೈನು ಹಾಕ್ಕೋಬೋದು, ಬೇರೆ ಬೇರೆ ಥರ ಎಲ್ಲ ಇದೆ. ಅಂದರೆ ನಮ್ಮ ಕ್ರಿಯೇಟಿವಿಟಿ ಯಾವ ರೀತಿ ನಮ್ಮ ತಲೇಲಿ ಯಾವ ಥರ ಐಡಿಯಾ ಬರುತ್ತೋ ಆ ಥರ ಬೇಕಾದ್ರೂ ಮಾಡ್ಕೋಬೋದು. ಇದು ಸಿಂಪಲ್ಲಾಗಿ ಕೆಲವ್ರಿಗೆ ಅಂದರೆ ಬರೀ ಬೇಬಿ ಕುಚ್ ಥರನೇ ಕಾಣಬೇಕು, ಕ್ರೋಶದಲ್ಲಿ ಅಷ್ಟು ಕೆಳಗಡೆ ಎಲ್ಲ ಆರ್ಚು ಗಿರ್ಚು ಏನೂ ಬೇಡ ಅಂತ ಹೇಳ್ತಾರೆ. ಆ ಥರದ ಇದ್ದವ್ರಿಗೆ ಈ ಥರ ಮಾಡಿಕೊಂಡು ಹಾಕ್ಕೋಬೋದು. ಸೇಮ್ ಅಂದರೆ ಇದು ಪೆಟಲ್ಸ್ ಬಂದು ನಾನು ಹದಿನಾಲ್ಕು ಪೆಟಲ್ಸ್ ಹಾಕಿದ್ದೀನಿ. ನನಗೆ ಇಲ್ಲಿ ರಿಂಗು ಬೀಡ್ಗೆ ಮೂವತ್ತಾರು ಮೂವತ್ತೇಳು ಕಂಬ ಬಂದಿದೆ. ನಾನು ಅದಕ್ಕೆ ನಾನು ಹದಿನಾಲ್ಕು ಬಫ್ ಮಾಡ್ಕೊಂಡಿದ್ದೀನಿ. ಬಟ್ಟು ನೀವು ಹದಿನೈದು ಮಾಡಿಕೊಂಡ್ರು ಓಕೆ, ಏಕೆಂದರೆ ಸೆಂಟ್ರಲ್ಲಿ ನಾನು ಕುಚ್ಚು ಕಟ್ಟಿದ್ದೀನಿ. ಇಲ್ಲ ಅಂದರೆ ನೀವು ಇದೇ ಥರ ರೌಂಡಿಗೂ ಫುಲ್ಲು ಮಾಡಿಕೊಂಡು ನಾವು ಸ್ಯಾರಿಗೆ ಬೀಡ್ಸು ಇದು ಹಾಕ್ಕೊಂಡು ಹಾಕ್ಕೋಬೋದು. ತುಂಬಾ ಈಸಿ ಇದೆ ನೋಡಿ. ಇವಾಗೆಲ್ಲ ಒಟ್ಟಿಗೆ ಲಾಕ್ ಮಾಡ್ಕೊಳ್ಳೋದು, ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು, ಕಂಬದೊಳಗೆ ನೋಡಿ ಹೀಗೆ ಅಂದರೆ ಫುಲ್ ಹಾಕ್ಕೊಂಡು ಬೀಡ್ಸು ಎಲ್ಲ ಆ್ಯಡ್ ಮಾಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೋಬೋದು ನೀಡಲಲ್ಲಿ. ಆ ಥರ ಬೇಕಾದರೂ ಮಾಡ್ಕೋಬೋದು. ಇದಕ್ಕೆ ನೀವು ಬೀಡ್ಸನ್ನು ಸ್ಮಾಲ್ ಸ್ಮಾಲ್ ಬೀಡ್ಸನ್ನು ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಈ ಥರ ಬಫ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೀಡ್ಸು ನಾನು ಯಾವುದು ಯೂಸ್ ಮಾಡಿಲ್ಲ, ನೀವು ಬೇಕು ಅಂದರೆ ನೀವು ಯೂಸ್ ಮಾಡ್ಕೋಬೋದು. ಏಕೆಂದರೆ ನಾವು ಇವಾಗ ಒಂದೇ ಸಲ ಡೈರೆಕ್ಟಾಗಿ ನಾವು ಲಾಕ್ ಮಾಡ್ತಾಯಿದ್ದೀವಲ್ಲ ನೋಡಿ. ಇವಾಗ ನೀಡಲ್ನ ಮೇಲೆ ದಾರ ತಗೊಂಡು ಡೈರೆಕ್ಟು ನಾವು ಹಾಕ್ಕೊಳ್ಳೋ ಬದಲು ಒಂದು ಬೀಡ್ಸ್ ಹಾಕಿ ಆಮೇಲೆ ನಾವು ನೀಡಲ್ನ ಮೇಲೆ ದಾರ ತಗೊಂಡು ನಾವು ಈ ಥರ ಕಂಬ ಮಾಡ್ಕೊಂಡು ಮಾಡಿದ್ರೆ ಬಫು ಅದು ತುಂಬಾ ಚೆನ್ನಾಗಿರುತ್ತೆ. ಒಂದು ಬಫಿಗೊಂದು ಬೀಡ್ಸ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅದನ್ನು ಲುಕ್ಕು. ಬಟ್ ನನಗೆ ಬರೀ ಥ್ರೆಡ್ಡಲ್ಲೇ, ಕೆಲವ್ರಿಗೆ ಬೀಡ್ಸು ಬೇಡ ಅಂತ ಅನಿಸುತ್ತೆ, ಥ್ರೆಡ್ಡಲ್ಲೇ ಹೆವಿ ವರ್ಕ್ ಬೇಕು ಅಂತಾರೆ. ಇದು ತುಂಬಾ ಹೆವಿ ವರ್ಕೇನೆ, ಬಟ್ಟು ಟೈಮ್ ಅಂತೂ ತುಂಬಾ ಬೇಕು, ಪೇಷನ್ಸು ಬೇಕು. ಅಂದರೆ ಈ ಥರ ಪೆಟಲ್ಸ್ ಮಾಡಿಕೊಂಡ್ರೆ ಯಾವಾಗಾದ್ರು ಫ್ರೀ ಟೈಮಲ್ಲಿ ನೀವು ಸ್ಯಾರಿಗಳಿಗೆ ಅಟ್ಯಾಚ್ ಮಾಡ್ಕೋಬೋದು. ನೀವು ಫ್ರೀ ಇದ್ದಾಗ ಫ್ರೀ ಇದ್ದಾಗ ಮಾಡ್ಕೋಬೋದು. ನಿಮಗೆ ನೀವೇ ಹಾಕ್ಕೋಬೇಕು ಅಂತ ಅಂದಾಗ ನೋಡ್ಕೊಂಡು ಹಾಕ್ಕೊಂಡ್ರೆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಲುಕ್ಕು ಸ್ಯಾರಿ ಲುಕ್ ಅಂತೂ ಸೂಪರಾಗಿ ಕಾಣುತ್ತೆ ನೋಡಿ. ಇವಾಗ ನಾನು ಇನ್ನೊಂದು ಪೆಟಲ್ ಹಾಕ್ಕೋಬೇಕು. ಹಾಗಾಗಿ ನಾನು ಗ್ಯಾಪು ಜಾಸ್ತಿ ಆಯಿತು. ನೀವು ಹದಿನೈದು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಿಮಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನೀವು ಹದಿನಾಲ್ಕೇ ಹಾಕ್ಕೊಳ್ಳಿ ಅಂತ ಹೇಳಲ್ಲ, ಹದಿನೈದು ಹಾಕ್ಕೊಳ್ಳಿ ನಾನೇ ಹೇಳ್ತಾಯಿದ್ದೀನಿ. ಏಕೆಂದರೆ ನಾನು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿರಲಿ, ಜಾಸ್ತಿ ಥ್ರೆಡ್ ಸುತ್ತಕೊಂಡು ಕುಚ್ಚು ಆ್ಯಡ್ ಮಾಡೋಣ ಅಂದ್ಕೊಂಡು ದೊಡ್ಡದಾಗಿ ಬಿಟ್ಟೆ ನೋಡಿ. ಇವಾಗ ಲಾಸ್ಟಲ್ಲಿ ಟೂ ಚೈನ್ ಹಾಕಿ ನೋಡಿ, ನಾವು ಮತ್ತೆ ಒಂದು ಮನೆ ಒಂದು ಒಂದು ಕಂಬ ಬಿಟ್ಟು ಒಂದು ಕಂಬಕ್ಕೆ ಲಾಕ್ ಮಾಡಿ ಎರಡು ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡಿ ಮೇಲಕ್ಕೆ ಎಳೆದೆ ನೋಡಿ. ಏಕೆಂದರೆ ಸ್ಟಾರ್ಟಿಂಗ್ ನಾವು ಹಂಗೆ ಎರಡು ಚೈನ್ ಹಾಕಿದ್ವಲ್ಲ, ಅದೇ ಥರ ಎರಡು ಚೈನ್ ಹಾಕಿ ಲಾಕ್ ಮಾಡಿ ಅದು ಗಮ್ ಪೇಸ್ಟ್ ಮಾಡ್ಕೋಬೇಕು. ಇದೇ ಥರ ಎಲ್ಲ ಪೆಟಲ್ಸು ಹೀಗೆ ಮಾಡಿಕೊಂಡು ಗಮ್ ಪೇಸ್ಟ್ ಮಾಡ್ಕೋಬೇಕು.
ನೋಡಿ, ಇವಾಗ ಗಮ್ ಪೇಸ್ಟೆಲ್ಲ ಮಾಡಿ ಈಗ ಈ ಥರ ಪೆಟಲ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬೇರೆ ಕ್ಲಾತಿಗೆ ಈ ಥರ ಮಾಡಿದ್ದೀನಿ, ನೀವು ಸ್ಯಾರಿಗೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಗಮ್ಮು ಹಾಕಿ ಅದಕ್ಕೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಏಕೆ ಅಂದರೆ ನಾವು ಇದಕ್ಕೆ ಸ್ಟಿಚ್ಚು ಮಾಡ್ಕೋಬೇಕಾಗುತ್ತೆ. ಗಮ್ ಹಾಕಿದ್ರೆ ಅಕಸ್ಮಾತು ಬಿಟ್ಟೋಗ್ಬೋದು, ಇಲ್ಲ ಬಿಚ್ಕೋಬೋದು. ನೋಡಿ, ಒಂದು ಅಳತೆ ಮೇಲೆ ಎರಡು ಇಂಚು ಒಂದು ಬೆಳ್ಳು ಇಟ್ಕೊಂಡು ನಿಮಗೆ, ಅಂದರೆ ಇದು ಆರ್ಚು ಥರನೇ ದೊಡ್ಡದು ಬಂದಿದೆ ರಿಂಗ್ಸು, ಹಾಗಾಗಿ ಸ್ವಲ್ಪ ದೂರ ದೂರ ಮಾಡಿಕೊಂಡು ಹಾಕ್ಕೋಬೇಕು ಸ್ಯಾರಿಗೆ, ಆವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನಿದೆ ಒಂದು ಅರ್ಧಕ್ಕೆ ಮಾತ್ರ ನಾನು ಅಲ್ಲಿಗೆ ಗಮ್ ಹಾಕಿ ಸ್ಟಿಕ್ ಮಾಡಿದ್ದೀನಿ ಎಲ್ಲದಕ್ಕೂ. ಅದು ಸ್ವಲ್ಪ ಹಾರ್ಕೊಂಡ್ಮೇಲೆ ನಾನು ಆರೆಂಜ್ ಕಲರು ಪೆಟಲ್ಸ್ ಮಾಡಿದ್ದೀನಲ್ಲ, ಅದೇ ಕಲರ್ ನಾನು ಥ್ರೆಡ್ ತೊಗೊಂಡು ನೋಡಿ ಆ ಸೆಂಟ್ರಲ್ಲಿ ಆರೆಂಜ್ ಕಲರ್ ಏನಿದೆಯೋ ಅದ್ರ ಸೆಂಟ್ರಲ್ಲಿ ನಾನು ನೀಡಲ್ನ ತಂದು ಆ ಮತ್ತೆ ನಾನು ಬಫ್ ಮಾಡೋಕ್ಕೆ ಕಂಬ ಮಾಡ್ಕೊಂಡಿದ್ನಲ್ಲ ಅದೇ ಕಲರು ಅಲ್ಲಿ ಅದರೊಳಗಡೆನೇ ಹಾಕಿ ಈ ಥರ ನೀಡಲ್ನ ಎಳಿತಾ ಇದ್ದೀನಿ. ಸೇಮ್, ಏಕೆಂದರೆ ಗಮ್ ಹಾಕಿರೋದು ಬಿಚ್ಕೊಬಿಡುತ್ತೆ ಕೆಲವು ಟೈಮು, ಹಿಂಗೆ ಎಳೆದ್ರೆ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಅದ್ರ ಬದಲು ಈ ಥರ ನಾವು ಸ್ಟಿಚ್ ಮಾಡಿಕೊಂಡ್ರೆ ಅಂದರೆ ಕಾಣಿಸಲ್ಲ ಮೇಲ್ಗಡೆ ಏನು. ನೀವು ಇದಕ್ಕೆ ಬೇಕಾದ್ರೆ ನಿಮ್ಗೆ ಹಂಗೆ ಕಾಣಿಸ್ತು ಅಂತಂದರೆ ನೀವು ಒಂದು ಸ್ಮಾಲ್ ಸ್ಮಾಲ್ ಬೀಡನ್ನು ಇಲ್ಲಿಗೆ ಆ್ಯಡ್ ಮಾಡಿಕೊಂಡ್ರೆ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ಲುಕ್ಕು, ಇನ್ನೂ ಒಂಥರ ಗ್ರ್ಯಾಂಡ್ ಲುಕ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟಾಗಿರುತ್ತೆ ಇನ್ನು. ನೋಡಿ, ಸೇಮ್ ಈಗ ನೋಡಿ ಅದೇ ಹೋಲೊಳಗೆ ನಾನು ಹಾಕ್ತಾಯಿದ್ದೀನಿ, ಏಕೆಂದರೆ ಅದೇ ಕಲರ್ ಥ್ರೆಡ್ ಆದರೆ ಅಷ್ಟು ಕಾಣಿಸಲ್ಲ. ನೋಡಿ, ಇವಾಗ ಆ ಸೆಂಟ್ರಲ್ಲಿ ನಾನು ನೀಡಲ್ನ ತಗೊಂಡು ಮತ್ತು ಅವು ಬಫ್ ಮಾಡೋಕ್ಕೆ ಕಂಬ ಮಾಡಿನ ಅದರೊಳಗಡೆನೇ ಹಾಕ್ತಾಯಿದ್ದೀನಿ. ನೋಡಿ, ನೀಡಲ್ ಸೇಮ್ ಇದೇ ಥರ ಒನ್ ಬೈ ಒನ್ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಬಿಟ್ರೆ ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇವಾಗ ನಾವು ಗಮ್ ಹಾಕೊಂಡ್ರಿಸಿರ್ತೀವಿ, ಇಲ್ಲಿ ಕುಚ್ಚು ಕಟ್ಟಿರ್ತೀವಿ, ಅಕಸ್ಮಾತ್ ಯಾರಾದರೂ ಹಿಂಗೆ ಎಳೆದ್ರು ಬೈ ಮಿಸ್ಟೇಕ್ ನಾವೇ ಒಂದು ಏನಾದರೂ ಮಿಸ್ ಆಯಿತು ಅಂದಾಗ, ಈಗ ಯಾರಿಗೇ ಆಗಲಿ ಕಸ್ಟಮರ್ಗೆ ನಾವು ಹಾಕ್ಕೊಡ್ತೀವಿ ಅಂದ್ಕೊಳ್ಳಿ, ಆವಾಗ ಅಯ್ಯೋ ಇದೇನು ಕಿತ್ತೋಯ್ತು, ಈ ಥರ ಹಾಕ್ಕೊಟ್ಟಿದ್ದಾರೆ, ಅಷ್ಟೊಂದು ದುಡ್ಡು ತೊಗೊಂಡ್ರು, ಎಲ್ಲರೂ ಹಿಂದೆ ಮಾತಾಡ್ತಾರೆ. ಮುಂದೆನೂ ಆಮೇಲೆ ಇನ್ನೊಂದು ಸಲ ಏನಾದರೂ ಕಸ್ಟಮರ್ ಬಂದಾಗ ಅದೇ ಮಾತಾಡ್ತಾರೆ, ನೀವು ಹಾಕ್ಕೊಟ್ಟಿದ್ದೆಲ್ಲ ಕಿತ್ತೋಯ್ತು, ಈ ಥರ ಹಾಕ್ಕೊಟ್ಟಿದ್ದೀರಾ ಅಂತ ಎಲ್ಲ ಹೇಳ್ತಾರೆ. ಅದ್ರ ಬದಲು ನಾವು ಯಾವುದೇ ಕೆಲಸ ಆಗಲಿ ಒಂದು ಫಿನಿಶಿಂಗ್ ಕೊಟ್ಟು ನಾವು ನೀಟಾಗಿ ಮಾಡಬೇಕಾಗುತ್ತೆ. ಅಂದರೆ ಹಿಂದಗಡೆ ಅಷ್ಟೊಂದು ಥ್ರೆಡ್ ಏನು ಕಾಣಲ್ಲ, ಬಟ್ ಅದೇ ಕಲರ್ ಹಾಕ್ತೀವಲ್ಲ ಹಾಗಾಗಿ ಕಾಣಿಸಲ್ಲ ಅಷ್ಟು. ನಾನಿಲ್ಲಿ ಬೇರೆ ಕ್ಲಾತಲ್ಲಿ ನಾನು ಡಿಸೈನ್ ತೋರ್ಸೋಕ್ಕೋಸ್ಕರ ಹಾಕಿರೋದ್ರಿಂದ ನಿಮ್ಗೆ ಆ ಥರ ಕಾಣಿಸುತ್ತಷ್ಟೇ. ಬಟ್ ನೀಟಾಗಿ ಈ ಥರ ಸ್ಟಿಚ್ ಮಾಡಿದ್ರೆ ಫಿಟ್ಟಾಗಿ ಕೂರುತ್ತೆ, ಯಾವುದೇ ಕಾರಣಕ್ಕೂ ಅದು ಹಾಳಾಗಲ್ಲ, ಹಾಕಿದ್ದು ಹಾಗೆಯೇ ಇರುತ್ತೆ.
ಸೇಮ್ ಒನ್ ಬೈ ಒನ್ನು. ಅಂದರೆ ನಾವು ಇಲ್ಲಿ ಬಫ್ ಟೈಪು ಸುಮಾರು ಆರ್ಚ್ ಬಂದಿರೋದ್ರಿಂದ ನೀವು ಕೆಳಗಡೆ ಬೇಕಾದರೆ ಈ ಥರ ಬಿಟ್ಟು ಮೇಲ್ಗಡೆ ಒಂದು ಬೀಡ್ಸ್ ಹಾಕಿ ಆ ಥರ ಬೇಕಾದ್ರೂ ಲಾಕ್ ಮಾಡ್ಬೋದು. ಆ ಆ ಥರ ಡಿಸೈನು ನಾನು ತೋರಿಸ್ತೀನಿ. ಬಟ್ ಇವಾಗ ಈ ಥರ ಮಾಡಿಕೊಂಡ್ರೆ ಸೀರೆಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಗ್ರ್ಯಾಂಡಾಗಿ ರೇಷ್ಮೆ ಸೀರೆ, ತುಂಬ ಕಾಸ್ಟ್ಲಿ ಸೀರೆಗಳಿಗೆಲ್ಲ ತೊಗೊಂಡಿರ್ತಾರೆ. ಇವಾಗ ಎಂಬ್ರಾಯ್ಡ್ರಿ ಕುಚ್ಚೆಲ್ಲ ಮಾಡಿಸ್ತಾರೆ. ಅದ್ರ ಬದಲು ಈ ಥರ ನಾವೇ ಪೆಟಲಲ್ಲಿ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಆದ್ದರಿಂದ ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಲಾಸ್ಟಿಗೆ ಈ ಥರ ಎಳ್ಕೊಂಡು ಹಿಂದಗಡೆ ಸ್ವಲ್ಪ ಬಟ್ಟೆಗೆ ನೀಡಲ್ನ ಹಾಕಿ ಆ ನೀಡಲ್ಲಿಂದ ಆಚೆ ಥ್ರೆಡ್ ತಂದು ಲಾಕ್ ಮಾಡಬೇಕು. ಒನ್ ಟೈಮ್ ಲಾಕ್ ಮಾಡಿದ್ರು ಸಾಕು, ಕ್ಲೀನಾಗಿ ಕ್ಲೀನಾಗಿ ಕೂರುತ್ತೆ. ನೋಡಿ, ಇವಾಗ ಬರೋದಿಲ್ಲ, ಒಂಚೂರು ಎಳೆದ್ರೂ ನೀಟಾಗಿ ಕೂರುತ್ತೆ. ಡಿಸೈನು ಅಷ್ಟೇ ಫಿಟ್ಟಾಗಿ ಕೂರುತ್ತೆ. ನಾವೀಗ ಎಲ್ಲದನ್ನು ಇದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕುಚ್ಚು ಕಟ್ಟೋಣ. ಅಂದರೆ ನೀವು ಬೇಕು ಬೇಡ ಅಂತಂದರೆ ರೌಂಡಿಗೆ ಹಾಕ್ಕೊಬಿಟ್ಟು ಇದೇ ಥರ ಸ್ಟಿಕ್ ಮಾಡಿ ಹಾಕ್ಕೋಬೋದು. ಮಿರರೆಲ್ಲ ಸಿಗುತ್ತೆ ನೋಡಿ. ಇವಾಗ ಅದಕ್ಕೆ ನಾನು ಒಂದು ನೀಡಲಲ್ಲಿ ಹೋಲ್ ಮಾಡಿಕೊಂಡು ನಾನು ಥ್ರೆಡ್ಡನ್ನ ನೂರ ಅರವತ್ತೆಳೆ ಸುತ್ಕೊಂಡಿದ್ದೀನಿ. ನೀವು ಇದಕ್ಕೆ ಇನ್ನೂರು ಎಳೆವರೆಗೂ ಹಾಕ್ಕೋಬೋದು. ಯಾಕೆಂದರೆ ರೌಂಡ್ ಬೀಡ್ಸು ಸಾರಿ ಯಾವುದು ರಿಂಗ್ ರೌಂಡದು ತೊಗೊಂಡಿದ್ದೀವಲ್ಲ ಅದು ನಿಮಗೆ ಅಗಲ ಇರೋದ್ರಿಂದ ನೀವು ಸ್ವಲ್ಪ ಜಾಸ್ತಿ ಥ್ರೆಡ್ ಸುತ್ತಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಕೂರುತ್ತೆ. ಮತ್ತು ಒಂದು ಪೆಟಲ್ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಗ್ಯಾಪ್ ಜಾಸ್ತಿ ಕಾಣಿಸ್ತಿದೆ. ಇನ್ನೊಂದು ಪೆಟಲ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಈ ಕುಚ್ಚಿಗೆ ಪರ್ಫೆಕ್ಟಾಗಿ ಕೂರುತ್ತೆ. ಬಟ್ ಇದೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾವು ಆ ಕಡೆ ಗಮ್ ಸ್ಟಿಕ್ ಮಾಡಿದ್ದೀವಲ್ಲ ಅದೇನೂ ಕಾಣಿಸೋದಿಲ್ಲ. ಇನ್ನೊಂದು ಬಫ್ ಟೈಪು ಒಂದು ಪೆಟಲ್ಸ್ ಹಾಕ್ಕೊಂಡಿದ್ರೆ ತುಂಬಾ ಚೆನ್ನಾಗಿರ್ತಾಯಿತ್ತು. ಇವಾಗ ಇದರೂ ಏನಾಗಲ್ಲ, ಈ ಥರನೂ ಮಾಡ್ಕೋಬೋದು ನೀವು. ಇವಾಗ ಕುಚ್ಚು ಕಟ್ಬಿಟ್ಟು ಬೇಕು ಅಂದರೆ ಇದು ಮಿರರೆಲ್ಲ ಸಿಗುತ್ತೆ. ಆ ರೌಂಡ್ದು ಸೆಂಟ್ರಲ್ಲಿ ಕಾಣಬಾರ್ದು ಅಂತಂದರೆ ಅದಕ್ಕೂ ನೀವು ಮಿರರ್ ತಂದು ಹಾಕ್ಕೋಬೋದು. ಇಲ್ಲ ಸ್ಟೋನ್ ಚೈನು, ಬಾಲ್ ಚೈನು ಅದು ಬೇಕಾದರೂ ಹಾಕ್ಕೋಬೋದು. ಇಲ್ಲ ನಾವು ಸ್ಟಿಚ್ ಮಾಡ್ಕೊಂಡ್ವಲ್ಲ ಅಲ್ಲಿಗೆಲ್ಲ ಒಂದು ಬೀಡ್ಸ್ ಹಾಕ್ಕೋಬೋದು. ನೋಡಿ, ಇವಾಗ ಕುಚ್ಚು ಕಟ್ಟಿ ಕ ನಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟು ನಾವು ಕಟ್ ಮಾಡ್ಕೋಬೋದು. ಅಂದರೆ ಕೆಳಗಡೆ ಅಷ್ಟೊಂದು ಲೆಂತ್ ಬಿಡಬೇಕಾಗುತ್ತೆ ಇದಕ್ಕೆ, ಯಾಕೆಂದರೆ ತುಂಬ ಚಿಕ್ಕದಾದರೆ ಮೇಲ್ಗಡೆ ಆರ್ಚ್ ಮಾತ್ರ ಇದೆ, ಕೆಳಗಡೆ ಕು ಬೇಬಿ ಕುಚ್ಚು ಮಾತ್ರ ಕಾಣಿಸೋದ್ರಿಂದ ನೀವು ಈ ಥರ ಕಾಣುತ್ತೆ ನೋಡಿ. ಸೂಪರಾಗಿರುತ್ತೆ. ಸ್ಯಾರಿ ಮ್ಯಾಚಿಂಗು ತ್ರೀ ಕಲರಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಒಂದು ಸಲ ಟ್ರೈ ಮಾಡಿ.
ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಡೈರೆಕ್ಟಲ್ಲಿ ನಿಮ್ಮ ಸ್ಯಾರಿಗಳ್ಗೆ ಹಾಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ. ನಿಮಗೆ ಹತ್ತತ್ರ ಬೇಕೋ ದೂರ ದೂರ ಬೇಕೋ ನಿಮ್ಮ ಮೇಲೆ ಡಿಪೆಂಡು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.